ನಮ್ಮ ಕನ್ನಡ ಚಿತ್ರರಂಗ ಇನ್ನೂ ಎತ್ತರಕ್ಕೆ ಬೆಳಿಬೇಕು. ಎಲ್ಲ ಹೀರೋಗಳು ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೋಬೇಕು. ಅವರು ಟಾಪ್ ಹೀರೋಗಳಾಗಿ ಗುರುತಿಸ್ಕೋಬೇಕು. ನಮ್ಮ ಕರುನಾಡಿನ ಜನ ನಮ್ಮ ಕನ್ನಡ ಚಿತ್ರಮಂದಿರಗಳಿಗೆ ಹೋಗಿ ಕನ್ನಡ ಚಿತ್ರಗಳಿಗೆ ಪ್ರೋತ್ಸಾಹ ಕೊಡಬೇಕು. ಎಲ್ಲರೂ ಥಿಯೇಟ್ರಿಗೆ ಹೋಗಿ ನೋಡಬೇಕು ಫಿಲಮ್ಗಳನ್ನ, ಫ್ಯಾಮಿಲಿ ಕುಟುಂಬ ಸಮೇತ ಹೋಗಿ ನೋಡಬೇಕು. ಅವಾಗಲೇ ನಮ್ಮ ಕನ್ನಡ ಚಿತ್ರರಂಗ ಮತ್ತಷ್ಟು ಎತ್ತರಕ್ಕೆ ಬೆಳೆಯಕ್ಕೆ ಸಾಧ್ಯ. ನಮ್ಮಂಥ ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಡಲಿ ಅಂತೇಳಿ ಕನ್ನಡ ಚಿತ್ರರಂಗದವ್ರಿಗೆ ಎಲ್ರಿಗೂ ಕೇಳ್ಕೊಳ್ತೀನಿ. ನಮಗೂ ಒಂದು ಅವಕಾಶ ಕೊಟ್ಟರೆ ನಾವು ಸಾಂಗ್ಗಳು ಮಾಡ್ಬೋದು, ಸಾಂಗ್ ಆಡ್ಬೋದು, ಒಂದು ಪ್ರಯತ್ನ ನಾವು ಮಾಡ್ಬೋದು ಸರ್.
ಆ್ಯಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಆಯಿತು, ಕರುನಾಡಿನ ಚಕ್ರವರ್ತಿ ಡಾಕ್ಟರ್ ಶಿವಣ್ಣ ಆಯಿತು. ಈಗ 2025 ಬರ್ತಾ ಇದೆ. ಆ 2025ಕ್ಕೆ ನೀವೇನಾದರೂ ಪ್ಲ್ಯಾನ್ ಮಾಡಿದ್ದೀರಾ?
ಪ್ಲ್ಯಾನ್ ಏನಿಲ್ಲ, ಒಂದು ಎಣ್ಣೆ ಸಾಂಗು ಸಿಂಪಲ್ಲಾಗಿ ಚುಟುಕು, ಒಂದು ಚುಟುಕು ಸಾಹಿತ್ಯನ ಬರೆದಿದ್ದೀನಿ, ಎಣ್ಣೆ ಸಾಂಗು. ಅದನ್ನು ನಮ್ಮ ಕರುನಾಡಿನ ಜನ ಕೇಳಿ ಆನಂದಿಸಲಿ ಅಂತ ಹೇಳ್ತೀನಿ ಸರ್. ಪಟಾಪಟಿ ಚಡ್ಡಿ ಹಾಕಿ, ಪಟಾಪಟಿ ಚಡ್ಡಿ ಹಾಕಿ, ಚಟಪಟ ಸ್ಟೆಪ್ಪು ಹಾಕಿ, ಎರಡೇ ಎರಡು ಎರಡೇ ಎರಡು ನೈಂಟಿ ಹೊಡೆಯುವ, ಚಿಕನ್ ಲಾಲಿಪಪ್ಪು ತಿಂದೇ ಬಿಡುವ. ಬನ್ನಿರಿ ಬನ್ನಿರಿ ನನ್ನ ಗೆಳೆಯರೇ, ಬನ್ನಿರಿ ಬನ್ನಿರಿ ನನ್ನ ಗೆಳೆಯರೇ, ಎಂಜಾಯ್ ಮಾಡೇ ಬಿಡುವ. ಪಟಾಪಟಿ ಚಡ್ಡಿ ಹಾಕಿ, ಪಟಾಪಟಿ ಚಡ್ಡಿ ಹಾಕಿ, ಚಟಪಟ ಸ್ಟೆಪ್ಪು ಹಾಕಿ, ಪಟಾಪಟಿ ಚಡ್ಡಿ ಹಾಕಿ, ಚಟಪಟ ಸ್ಟೆಪ್ಪು ಹಾಕಿ, ಎರಡೇ ಎರಡು ನೈಂಟಿ ಹೊಡೆಯುವ, ಚಿಕನ್ ಲಾಲಿಪಪ್ಪು ತಿಂದೇ ಬಿಡುವ. ಬನ್ನಿರಿ ಬನ್ನಿರಿ ನನ್ನ ಗೆಳೆಯರೇ, ಬನ್ನಿರಿ ಬನ್ನಿರಿ ನನ್ನ ಗೆಳೆಯರೇ, ಎಂಜಾಯ್ ಮಾಡೇ ಬಿಡುವ, ಪಟಾಪಟಿ ಚಡ್ಡಿ ಹಾಕಿ. ಬದುಕೋರು ಯಾರೋ ಸಾಯೋರು ಯಾರೋ, ಬದುಕೋರು ಯಾರೋ ಸಾಯೋರು ಯಾರೋ, ಇರುವಾಗ್ಲೇ ಜಾಲಿ ಮಾಡುವ, ನೋವೆಲ್ಲ ಮರೆತೇ ಬಿಡುವ. ಪಟಾಪಟಿ ಚಡ್ಡಿ ಹಾಕಿ, ಪಟಾಪಟಿ ಚಡ್ಡಿ ಹಾಕಿ, ಚಟಪಟ ಸ್ಟೆಪ್ಪು ಹಾಕಿ, ಪಟಾಪಟಿ ಚಡ್ಡಿ ಹಾಕಿ, ಚಟಪಟ ಸ್ಟೆಪ್ಪು ಹಾಕಿ, ಎರಡೇ ಎರಡು ನೈಂಟಿ ಹೊಡೆಯುವ, ಚಿಕನ್ ಲಾಲಿಪಪ್ಪು ತಿಂದೇ ಬಿಡುವ. ಬನ್ನಿರಿ ಬನ್ನಿರಿ ನನ್ನ ಗೆಳೆಯರೇ, ಬನ್ನಿರಿ ಬನ್ನಿರಿ ನನ್ನ ಗೆಳೆಯರೇ, ಎಂಜಾಯ್ ಮಾಡೇ ಬಿಡುವ. ಪಟಾಪಟಿ ಚಡ್ಡಿ ಹಾಕಿ, ಚಟಪಟ ಸ್ಟೆಪ್ಪು ಹಾಕಿ. ಇರಬೇಕು ಸಜ್ಜನರ ಸಹವಾಸ, ಇರಬೇಕು ಸಜ್ಜನರ ಸಹವಾಸ, ಬಿಡಬೇಕು ದುರ್ಜನರು ಹಟ್ಟಹಾಸ. ಇರಬೇಕು ಸಜ್ಜನರ ಸಹವಾಸ, ಬಿಡಬೇಕು ದುರ್ಜನರು ಅಟ್ಟಹಾಸ. ನೋವಿನಲ್ಲೂ ಸುಖವಿದೆ, ದುಡಿಯುವ ಛಲವಿದೆ, ನೋವಿನಲ್ಲೂ ಸುಖವಿದೆ, ದುಡಿಯುವ ಛಲವಿದೆ, ನಡೆ ನಡೆ ಜಯಿಸು ಜಗವ. ಪಟಾಪಟಿ ಚಡ್ಡಿ ಹಾಕಿ, ಪಟಾಪಟಿ ಚಡ್ಡಿ ಹಾಕಿ, ಚಟಪಟ ಸ್ಟೆಪ್ ಹಾಕಿ, ಪಟಾಪಟಿ ಚಡ್ಡಿ ಹಾಕಿ, ಚಟಪಟ ಸ್ಟೆಪ್ ಹಾಕಿ, ಎರಡೇ ಎರಡು ನೈಂಟಿ ಹೊಡೆಯುವ, ಚಿಕನ್ ಲಾಲಿಪಪ್ಪು ತಿಂದೇ ಬಿಡುವ. ಬನ್ನಿರಿ ಬನ್ನಿರಿ ನನ್ನ ಗೆಳೆಯರೇ, ಬನ್ನಿರಿ ಬನ್ನಿರಿ ನನ್ನ ಗೆಳೆಯರೇ, ಎಂಜಾಯ್ ಮಾಡೇ ಬಿಡುವ.
ಚಟಾಪಟಿ ಚಡ್ಡಿ ಹಾಕಿ ಚಟಾಪಟಿ ಸ್ಟೆಪ್ಪು ಹಾಕುವ. ಅದ್ಭುತವಾದ ಸಾಹಿತ್ಯ ಬರೆದಿದ್ದೀರಾ. ಇದಕ್ಕೆ ನೀವೇ ಸಾಹಿತ್ಯ ಬರೆದಿರೋದ್ರಿಂದ ಯಾವ ರೀತಿ ಇದಕ್ಕೆ ಸ್ಟೆಪ್ ಇರಬೇಕು ಅಂತ ನಿಮ್ಮ ಇಮ್ಯಾಜಿನಲ್ಲಿ ಸ್ವಲ್ಪ ತೋರಿಸ್ತೀರಾ, ಒಂದು ಎರಡು ಸ್ಟೆಪ್ಪು?
ತೋರ್ಸೋಣ ಸರ್.
ಹಾಂ ಹಾಂ.
ಪಟಾಪಟಿ ಚಡ್ಡಿ ಹಾಕಿ, ಪಟಾಪಟಿ ಚಡ್ಡಿ ಹಾಕಿ, ಚಟಪಟ ಸ್ಟೆಪ್ ಹಾಕಿ, ಈ ಎರಡೇ ಎರಡು ನೈಂಟಿ ಹೊಡೆಯುವ, ಚಿಕನ್ ಲಾಲಿಪಪ್ಪು ತಿಂದೇ ಬಿಡುವ. ಬನ್ನಿರಿ ಬನ್ನಿರಿ ನನ್ನ ಗೆಳೆಯರೇ, ಬನ್ನಿರಿ ಬನ್ನಿರಿ ನನ್ನ ಗೆಳೆಯರೇ, ಎಂಜಾಯ್ ಮಾಡೇ ಬಿಡುವ.
ಈಗ ನೀವು ಒಂದು ಕಡೆ ಶಿವಣ್ಣ ಸಾಂಗ್, ಒಂದು ಕಡೆ ಧ್ರುವ ಸರ್ಜಾ ಅವ್ರ ಸಾಂಗಿಂದ ಇಡೀ ಕರ್ನಾಟಕದಲ್ಲಿ ತುಂಬ ಫೇಮಸ್ ಆಗಿಬಿಟ್ಟಿದ್ದೀರ. ಯಾರಾದರೂ ಹುಡುಗಿ ಬಂದ್ಬಿಟ್ಟು ನಿಮಗೆ ಪ್ರಪೋಸ್ ಮಾಡಿ "I love you" ಅಂತ ಅಂದರೆ ಏನು ಹೇಳ್ತೀರಾ?
ಯಾವುದೇ ಕಾರಣಕ್ಕೂ ಅದನ್ನ ತಗೊಳಲ್ಲ. ನಮ್ಗಾಗ್ಲೇ ಮದುವೆ ಆಗಿದೆ, ಇಬ್ಬರು ಮಕ್ಕಳು ದೊಡ್ಡ ದೊಡ್ಡ ಮಕ್ಕಳವ್ರೆ, ಇಂಜಿನಿಯರಿಂಗ್ ಮಾಡ್ತಾವ್ರೆ.
ಅಲ್ಲ, ಆದ್ರೂ ಇಲ್ಲ, ನಾವು ಪರವಾಗಿಲ್ಲ, ನಾವು ನಿಮ್ಮನ್ನೇ ಮದುವೆ ಆಗ್ತೀವಿ ಅಂದರೆ?
ಕೈ ಮುಗಿದು thanks ಕೊಟ್ಟು ಕಳಿಸ್ಬಿಡ್ತೀನಿ ಸರ್.
ಅಲ್ಲ, ನನಗೆ ಇನ್ನೊಂದು ಒಂದು ಡೌಟ್ ಬರ್ತಾ ಇದೆ. ಏನಪ್ಪ ಅಂತಂದರೆ, ನೀವು ಇಷ್ಟೆಲ್ಲ ಆ್ಯಕ್ಟಿವಿಟೀಸ್ ಇದ್ದೀರಾ, ಈ ಕರ್ನಾಟಕದಲ್ಲಿ ಸುಮಾರು ಜನ ನಾನು ಬಿಗ್ ಬಾಸ್ಗೆ ಹೋಗ್ಬೇಕು, ನಾನು ಬಿಗ್ ಬಾಸ್ಗೆ ಹೋಗ್ಬೇಕು ಅಂತ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಸಿಕ್ಕಾಪಟ್ಟೆ ಏನೇನೋ ಆ್ಯಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ. ನಿಮಗೆ ಬಿಗ್ ಬಾಸ್ಗೆ ಹೋಗೋ ಆಸೆ ಇದೆಯಾ ಇಲ್ವಾ?
ಖಂಡಿತ ಬಿಗ್ ಬಾಸ್ಗೆ ಹೋಗ್ಬೇಕು ಅನ್ನೋದೇ ನನ್ನ ಮೊದಲನೇ ಗುರಿ. ಬಿಗ್ ಬಾಸ್ಗೆ ಹೋಗಿ ಅಲ್ಲಿ ನನ್ನ ಟ್ಯಾಲೆಂಟ್ ಏನು ಅಂತ ನಾನು ತೋರಿಸ್ಬೇಕು. ಅಲ್ಲಿ ಸಾಂಗ್ಗಳು, ನಾನು ಬರೆದಿರೋ ಸಾಂಗ್ಗಳನ್ನ ಆಡಬೇಕು, ಕಾಮಿಡಿ ಮಾಡಬೇಕು, ಜನಗಳಿಗೆ ಒಳ್ಳೆ ಮನೋರಂಜನೆ ಕೊಡಬೇಕು. ಹಾಗಾಗಿ ಕರುನಾಡಿನ ಜನ ನನ್ನನ್ನು ಆಲ್ರೆಡಿ ಗುರುತಿಸಿದ್ದಾರೆ. ಎಲ್ಲೇ ಹೋದ್ರೂ ಗುರುತಿಸ್ತಾರೆ. ಇನ್ನು ಬಿಗ್ ಬಾಸ್ಗೆ ಹೋದರೆ ನನಗೆ 100% ಜನಗಳಿಗೆ ಒಳ್ಳೆ ಕಾಮಿಡಿ ಕೊಡ್ತೀನಿ, ಒಳ್ಳೆ ಮನೋರಂಜನೆ ಕೊಡ್ತೀನಿ, ಒಳ್ಳೊಳ್ಳೆ ಸಾಂಗ್ಗಳು ಹಾಡ್ತೀನಿ, ನಾನು ಬರೆದಿರೋ ಸಾಂಗ್ಗಳೆಲ್ಲ ಹಾಡ್ತೀನಿ.
ಸುದೀಪ್ ಸರ್ನ ಏನಾದರೂ ಅಪ್ರೋಚ್ ಮಾಡಿದ್ದೀರಾ, ಅಂದರೆ ಕೇಳಿದ್ದೀರಾ?
ಇಲ್ಲ, ಸುದೀಪ್ ಸರ್ನ ನನಗೆ ಏನು ಕೇಳಲಿಲ್ಲ. ಅವರ ಆಶೀರ್ವಾದದಿಂದ ಒಂದು ಬಿಗ್ ಬಾಸ್ಗೆ ಹೋಗೋ ಚಾನ್ಸ್ ಸಿಗಲಿ ಅಂತ ಕೇಳ್ಕೊತೀನಿ ಸುದೀಪ್ ಸರಲ್ಲಿ.
ಇವಾಗ ಹೋಗೋ ಪ್ಲ್ಯಾನಲ್ಲಿ ಇದ್ದೀರಾ ಸುದೀಪ್ ಸರ್ನ ಅಪ್ರೋಚ್?
100% ಕರೆದ್ರೆ ನಾನಿಲ್ಲ ಅಂತ ಹೇಳಲ್ಲ ಯಾವುದೇ ಕಾರಣಕ್ಕೂ. 100% ನಾನು ಬಿಗ್ ಬಾಸ್ಗೆ ಹೋಗ್ತೀನಿ. ಅಲ್ಲಿ ನನ್ನ ಟ್ಯಾಲೆಂಟ್ ಏನು ಅಂತ ತೋರಿಸ್ತೀನಿ ಸರ್.
ಈಗ ಬೆಂಗಳೂರಲ್ಲಿ ಬದುಕಬೇಕು ಅಂತ ಅಂದರೆ ತುಂಬ ಕಷ್ಟ ಇದೆ. ನಿಮ್ಮ ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀರಾ?
ಒಂದು ಸಣ್ಣ ಕೆಲಸ ಮಾಡ್ತಾ ಇದ್ದೀನಿ ಸರ್. ಆಯುರ್ವೇದಿಕ್ ಪ್ರಾಡಕ್ಟ್ನ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಅದನ್ನು ಆಯುರ್ವೇದಿಕ್ ಪ್ರಾಡಕ್ಟ್ನ ನಾನು ಸೇಲ್ಸ್ ಮಾಡ್ಕೊಂಡು ಹಿಂಗೆ ಜೀವನ ಮಾಡ್ತಾ ಇದ್ದೀನಿ ಸರ್.
ಜೀವನ ಮಾಡೋಷ್ಟು ಆದಾಯ ಬರ್ತಾ ಇದೆ?
ಜೀವನ ಮಾಡುವಷ್ಟು ಬರಲ್ಲ, ಏನೋ ಅವತ್ತಿಂದ ಅವತ್ತು ಇದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಓಕೆ, ಯಾರಾದರೂ ಬಂದು ನಿಮಗೆ ಸಹಾಯ ಮಾಡ್ತೀನಿ ಅಂತಂದರೆ ಸ್ವೀಕಾರ ಮಾಡ್ತೀರಾ?
ಸಹಾಯ ಮಾಡಿದ್ರೆ ಸ್ವೀಕಾರ ಮಾಡ್ಬೋದು, ಆದರೆ ಸಹಾಯ ಮಾಡುವಂಥ ಗುಣ ಸ್ವಲ್ಪ ಇತ್ತೀಚೆಗೆ ಕಮ್ಮಿ ಆಗ್ಬಿಟ್ಟಿದೆ, ಯಾರಿಗೂ ಇಲ್ಲ ಸರ್.
ಹ್ಞೂ ಹ್ಞೂ
ಸಹಾಯ ಮಾಡುವಂಥ ಸ್ವಭಾವ, ಒಳ್ಳೆ ಗುಣನ ಜನ ಮರ್ತ್ಬಿಟ್ಟಿದ್ದಾರೆ, ಯಾರು ಮಾಡಲ್ಲ ಸರ್.
ಹ್ಞೂ
ನಮಗೆ ನಾವೇ ಗುರ್ತಿಸ್ಕೊಳ್ಳುವಂಥ ಸಾಂಗ್ಗಳು ಮಾಡಬೇಕು. ಎಸ್ ಹೇಳಿದ್ದಾರೆ ಒಂದು ಮಾತು, ನಮ್ಮನ್ನ ಯಾರೂ ಹೀರೋ ಮಾಡಲ್ಲ, ನಮಗೆ ನಾವೇ ಹೀರೋ ಆಗಬೇಕು ಅಂತ ಹೇಳಿದಾರಲ್ಲ, ಅದು ನಿಜವಾದ ಮಾತು, ಸತ್ಯವಾದ ಮಾತು. ನಮಗೆ ನಾವೇ ಹೀರೋ ಆಗಬೇಕು, ಅದಕ್ಕೆ ಪ್ರಯತ್ನ ಮಾಡ್ತೀನಿ ಸರ್.
ಯಶ್ ಬಗ್ಗೆ ಏನಾದರೂ ಸಾಂಗ್ ಬರೆದಿದ್ದೀರಾ?
ಇಲ್ಲ ಸರ್, ಇನ್ನೂ ಮಾಡಿಲ್ಲ.
ಮುಂದೆ ಪ್ರಯತ್ನ ಮಾಡ್ತೀನಿ.
ಈಗಲೇ ಶಿವಣ್ಣವ್ರ ಬಗ್ಗೆ ಸಾಂಗ್ ಮಾಡಿರೋದಕ್ಕೇನೆ ಕಮೆಂಟ್ಸ್ಗಳಲ್ಲಿ ಧ್ರುವ ಸರ್ಜಾ ಸರ್ಜಾ ಅಡ್ಡದಿಂದ ಶಿವಣ್ಣನ ಅಡ್ಡಕ್ಕೆ ಹೋಗ್ಬಿಟ್ಟವನೇ ಅವನು, ನಿಯತ್ತಿಲ್ಲ ಅಂತ ಈ ಥರ ಕಮೆಂಟ್ಸ್ಗಳು ಮಾಡ್ತಾರೆ.
ಹ್ಞೂ ಅಲ್ಲ, ನಾನು ಕೇಳೋಣ ಅಂದ್ಕೊಂಡಿದ್ದೆ ಅದನ್ನು. ಸರ್ಜಾ ಅಡ್ಡ ಬಿಟ್ಟರೆ ಈಗ ಅಣ್ಣನ ಅಡ್ಡ ಬಂದಿದ್ದೀರಾ ಅಂತ.
ಹ್ಮ್
ಈಗ ನೆಕ್ಸ್ಟ್ ಬೇರೆ ಅಡ್ಡಕ್ಕೆ ಏನಾದರೂ ಹೋಗೋ ಪ್ಲ್ಯಾನ್ ಆಯ್ತಾ?
ಟೋಟಲಿ ನಮ್ಮ ಕನ್ನಡ ಚಿತ್ರರಂಗ ಬೆಳಿಬೇಕು, ಎಲ್ಲ ಹೀರೋಗಳು ಚೆನ್ನಾಗಿ ಬೆಳಿಬೇಕು. ನಮ್ಮ ಕರ್ನಾಟಕ, ನಮ್ಮ ಒಂದು ಕನ್ನಡ ಚಿತ್ರರಂಗ ನಮ್ಮ ಹೆಮ್ಮೆ.
ಒಟ್ನಲ್ಲಿ ನಿಮ್ಮ ಟೋಟಲ್ ಒಂದು ಏನಪ್ಪ ಅಂದ್ರೆ ನಿಮ್ಮ ಮನಸ್ಸಿನ ಭಾವನೆ ನಮ್ಮ ಕನ್ನಡ ಚಿತ್ರರಂಗ ಬೆಳೆಸ್ಬೇಕು ಇಷ್ಟೇ.
ಹ್ಮ್
ನಾನು ಇಂಥರ ಅಭಿಮಾನಿ, ಇದೇ ಥರ ಇವರಿಂದನೇ ಇರ್ಬೇಕಂತ ಏನಿಲ್ಲ.
ನಿಜ, ನಾನು ಧ್ರುವ ಸರ್ಜಾ ಅಣ್ಣ ಅವರ VIP ಪಕ್ಕ ಅವ್ರ ಅಭಿಮಾನಿನೇ.
ಹ್ಞೂ ಹ್ಞೂ
ಅವ್ರಿಗೂ ಸಾಂಗ್ ಮಾಡ್ತೀನಿ, ಬೇರೆಯವ್ರಿಗೂ ಕೂಡ ನಾನು ಸಾಂಗ್ ಮಾಡ್ತೀನಿ, ಹಾಡ್ತೀನಿ ಸರ್.
ಓಕೆ. ಆಮೇಲೆ ಈಗ ಏನಾದರೂ ಹೊಸ್ದಾಗಿ ಏನಾದರೂ ಸಾಂಗು ಪ್ಲ್ಯಾನ್ ಮಾಡಿದ್ದೀರಾ?
ಹೊಸ ಸಾಂಗು ಇವಾಗ ಧ್ರುವ ಸರ್ಜಾ ಅಣ್ಣ ಅವ್ರದ್ದು KD film ಬರ್ತಿದೆ.
ಹ್ಞೂ
ಒಂದು ಸಾಂಗ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಞೂ
ಅದನ್ನು ಪ್ರೀ ಇವೆಂಟ್ ಮಾಡಿದಾಗ ಅಲ್ಲಿ ಹೋಗಿ ಹೋಗಿ ಹಾಡು ಅಂತಿದ್ದೀನಿ.
ಹ್ಞೂ ಹ್ಞೂ ಈಗ ನಮ್ಮ ಆಡಿಯನ್ಸಿಗೆ ಹೇಳ್ತೀರಾ ಸ್ವಲ್ಪ?
ಹಾಂ ಸರ್. ಯಾವ್ದನ್ನ ಸರ್?
ಅದೇ ಈಗ ಹೊಸ ಸಾಂಗ್ ಬರ್ದಿದ್ದೀನಿ ಅಂದ್ರಲ್ಲ.
ಹೊಸ ಸಾಂಗ್ ಇಲ್ಲೇ ಆಡ್ಬಿಟ್ರೆ.
ಇಲ್ಲ, ಸ್ವಲ್ಪ ಹೇಳಿ, ಕ್ಯೂರಿಯಾಸಿಟಿ ಇರುತ್ತಲ್ವ ಹೆಂಗೆ ಬರ್ದಿರ್ತಾರೆ ಅಂತ.
ಹ್ಞೂ
ಕ್ಯೂರಿಯಾಸಿಟಿ ಅಂದರೆ ಕುತೂಹಲ ಇರುತ್ತಲ್ವ ಜನಗಳಿಗೆ, ಅದಕ್ಕೆ ಹಿಂಟ್ ಕೊಟ್ಬಿಟ್ಟಿದ್ದೀರಾ ನೀವೇ ಹೊಸ ಸಾಂಗ್ ಬರ್ದಿದ್ದೀನಿ ಅಂತ.
ಹ್ಞೂ ಹ್ಞೂ ಹ್ಞೂ
ಈಗ ಕಾಮೆಂಟ್ ಹೇಳಿ ಹೇಳಿ.
ಒಂದು ನಾಲ್ಕು ಲೈನ್ ಹೇಳ್ತೀನಿ ಅಷ್ಟೇ, ಫುಲ್ ಸಾಂಗ್ ಆಡಲ್ಲ.
ಹಾಂ ಹಾಂ.
ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವ್ರು ಹೊತ್ಕೊಂಡು ಹೋಗ್ತದೆ. ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವ್ರು ಹೊತ್ಕೊಂಡು ಹೋಗ್ತದೆ. ಇದ ತಡೆಯೋರು ಇಲ್ಲ, ಹಿಡಿಯೋರು ಇಲ್ಲ, ಇದ ತಡೆಯೋರು ಇಲ್ಲ, ಹಿಡಿಯೋರು ಇಲ್ಲ. ಕೆಣಕಿದ್ರೆ ಸುಮ್ಮನೆ ಬಿಡಲ್ಲ, ಹೇ ಕೆಣಕಿದ್ರೆ ಸುಮ್ಮನೆ ಬಿಡಲ್ಲ. ಕೇಡಿಯನ್ನು ಗೂಳಿ ಬರ್ತಿದೆ, ಅಡ್ಡ ಬಂದವರು ಹೊತ್ಕೊಂಡು ಹೋಗ್ತದೆ.
ಇದೆಲ್ಲ ಪ್ಲ್ಯಾನ್ ಎಲ್ಲಿಂದ ಬಂದಿದೆ ನಿಮಗೆ?
ಅದು ಟಾಪಿಕ್ಕು ಒಂದು ಸಬ್ಜೆಕ್ಟ್ ಕೊಟ್ಟರೆ ಅದ್ರ ಬಗ್ಗೆ ಸಾಂಗ್ ಮಾಡಬೇಕು ಅಂತ ನಮ್ಮ ಮೈಂಡಲ್ಲಿ ಬಂದ್ಬಿಟ್ರೆ ಅದು ಶುರು ಮಾಡಿದ್ರೆ ಬರ್ತಾ ಇರ್ತದೆ ಸರ್ ಅದಾಗದೆ.
ಒಟ್ಟಿನಲ್ಲಿ ನಮ್ಮ ಚಿತ್ರರಂಗಕ್ಕೆ ಹೊಸ ಪ್ರತಿಭೆ ಎಂಟ್ರಿ ಆಗ್ತಾ ಇದ್ದೀರಾ ಸಾಹಿತ್ಯ ಕ್ಷೇತ್ರದಲ್ಲಿ. ಯಾರಾದರೂ ಚಾನ್ಸ್ ಕೊಟ್ಟರೆ ಬರೆಯೋದಕ್ಕೂ ರೆಡಿ ಇದ್ದೀರಾ?
ಹಾಂ, ಬರಿತೀನಿ ಸರ್.
ಎಂಥ ಹಾಡು ಬೇಕಾದರೂ ಬರೀತೀರಾ?
ನಾನೇನಂತ ಮಹಾನ್ ಸಾಹಿತಿ ಅಲ್ಲ, ಸಾಹಿತ್ಯ ಬರೀತಕ್ಕಂಥ ಒಬ್ಬ ಮಹಾನ್ ಸಾಹಿತಿ ಅಲ್ಲ ನಾನು. ಏನು ನನ್ನ ಮಟ್ಟಿಗೆ ನನ್ನ ಬುದ್ಧಿ ಶಕ್ತಿ ಏನಿದೆ ಅಷ್ಟು ಮಾಡ್ತೀನಿ ಸರ್.
ಧ್ರುವ ಸರ್ಜಾ ಅವ್ರ ಮೇಲೆ ನಿಮಗೆ ಪ್ರೀತಿ ಜಾಸ್ತಿ ಇದೆ, ಯಾಕಂದರೆ ಸುಮಾರು ಹಾಡುಗಳು ಅವ್ರ ಮೇಲೆ ಬರೀತಾ ಇದ್ದೀರಾ. ಇನ್ನೊಂದು ಹಾಡು ಹೊಸ್ದಾಗಿ ಬರ್ದಿದ್ದೀರಿ ಅಂತ ಹೇಳಿದ್ರಿ, ಅದನ್ನ ಹೇಳ್ತೀರಾ?
ಈಗ ಹೊಸ್ದಾಗಿ ಕೇಡಿಗೆ ಬರ್ದಿರೋದು ಕೇಡಿ ಫಿಲಮ್. ಈಗ ಜಸ್ಟ್ ಒಂದು 4 ಲೈನ್ ಆಡಿದ್ದೀನಿ, ಅದು ಫುಲ್ ಸಾಂಗ್ ಆಡಿಲ್ಲ, ಪ್ರೀ ಇವೆಂಟಲ್ಲಿ ಆಡ್ತೀನಿ.
ಹಾಂ, ಹ್ಞೂ ಹ್ಞೂ ಸರಿ,
ಇದು ನಮ್ಮ ಅಣ್ಣವ್ರ ಮುಂದೆ, ಧ್ರುವ ಸರ್ಜಾ ಅಣ್ಣವ್ರ ಮುಂದೆ ಆಲ್ರೆಡಿ ಆಡಿದೆ ಅಣ್ಣ ಅಂದರೆ ಅಣ್ಣ ಅಂತ, ಅದನ್ನು ಸ್ವಲ್ಪ ಹೇಳ್ತೀನಿ.
ಹಾಂ ಹೇಳಿ.
ಅಣ್ಣ ಅಂದ್ರೆ ಅಣ್ಣ ನಮ್ಮ ಧ್ರುವ ಅಣ್ಣ, ಅಣ್ಣ ಅಂದ್ರೆ ಅಣ್ಣ ನಮ್ಮ ಧ್ರುವ ಅಣ್ಣ, ಈ ನಾಡು ಮೆಚ್ಚಿದ, ಈ ನಾಡು ಹರಸಿದ, ಈ ನಾಡು ಮೆಚ್ಚಿದ, ಈ ನಾಡು ಹರಸಿದ, ಆಕ್ಷನ್ ಪ್ರಿನ್ಸು ಧ್ರುವ ಅಣ್ಣ, ಅಣ್ಣ ಅಂದ್ರೆ ಅಣ್ಣ ನಮ್ಮ ಧ್ರುವ ಅಣ್ಣ. ಅಣ್ಣನ ಅಪ್ಪುಗೆ ಅಭಿಮಾನಿಗಳಿಗೆ ಮೆಚ್ಚುಗೆ, ಅಣ್ಣನ ಅಪ್ಪುಗೆ ಅಭಿಮಾನಿಗಳಿಗೆ ಮೆಚ್ಚುಗೆ, ಅಣ್ಣನ ಪ್ರೀತಿಯು ಅಭಿಮಾನಿಗಳಿಗೆ ಹೋಳಿಗೆ, ಅಣ್ಣನ ಪ್ರೀತಿಯು ಅಭಿಮಾನಿಗಳಿಗೆ ಹೋಳಿಗೆ, ಅಣ್ಣ ಅಂದ್ರೆ ಅಣ್ಣ ನಮ್ಮ ಧ್ರುವ ಅಣ್ಣ, ಅಣ್ಣ ಅಂದ್ರೆ ಅಣ್ಣ ನಮ್ಮ ಧ್ರುವ ಅಣ್ಣ, ಈ ನಾಡು ಮೆಚ್ಚಿದ ಕರುನಾಡು ಹರಸಿದ, ಈ ನಾಡು ಮೆಚ್ಚಿದ ಕರುನಾಡು ಹರಸಿದ, ಆಕ್ಷನ್ ಪ್ರಿನ್ಸು ಧ್ರುವ ಅಣ್ಣ.
ಕಡೆಯದಾಗಿ ಒಂದು ಪ್ರಶ್ನೆ ಇದೆ. ಈ ಸಾಹಿತ್ಯನೆಲ್ಲ ಕೇಳಿ ಬೇರೆ ಭಾಷೆ ಚಿತ್ರರಂಗದವ್ರು ಯಾರಾದರೂ ಕರೆದ್ರೆ ನೀವು ಹೋಗ್ತೀರಾ?
ಇಲ್ಲ ಸರ್, ನಮಗೆ ನಾವು ಉಸಿರಾಡ್ತಾ ಇರೋ ನೆಲ ಕನ್ನಡ, ನಾವು ಹುಟ್ಟಿರೋ ನೆಲ ಕನ್ನಡ, ನಾವು ಮಾತಾಡ್ತಾ ಇರೋ ಭಾಷೆ ಕನ್ನಡ. ನಮಗೆ ಕನ್ನಡ ಭಾಷೆ ಒಂದೇ ನಮಗೆ ಬರೋದು. ಹಾಗಾಗಿ ನಮಗೆ ಕನ್ನಡ ಬಿಟ್ಟರೆ ಬೇರೆ ಎಲ್ಲೂ ಹೋಗಲ್ಲ. ಕನ್ನಡದಲ್ಲೇ ಬಾಳಬೇಕು, ಕನ್ನಡದಲ್ಲೇ ಬದುಕಬೇಕು, ಕನ್ನಡದಲ್ಲೇ ಇರಬೇಕು ಅಂತ ನನ್ನ ಇದು ಸರ್.
ಈ ಓಡ್ರೋ ಓಡ್ರೋ ಶ್ರೀನಿವಾಸೇ ಸಾಹಿತ್ಯ ಬರೆದು ರಾಗ ಸಂಯೋಜನೆ ಮಾಡಿ ಹಾಡಿದ್ದೀನಿ, ಕೇಳ್ರಿ.
ಹೇಳಿ ಸರ್.
ಬಾರೆ ನನ್ನ ಅರ್ಧಾಂಗಿ, ನೀನೆ ನನ್ನ ಚೆಲುವಾಂಗಿ, ನೀ ಬಂದು ನನ್ನನ್ನು ಅಪ್ಪಿಕೋ. ಮಳೆಯಲ್ಲೂ ಚಳಿಯಲ್ಲೂ ಹಿತವಾದ ಮುತ್ತೊಂದ ನಾ ಕೊಡುವೆ, ಹಿತವಾದ ಮುತ್ತೊಂದ ನಾ ಕೊಡುವೆ. ಬಾರೆ ನನ್ನ ಅರ್ಧಾಂಗಿ, ನೀನೆ ನನ್ನ ಚೆಲುವಾಂಗಿ. ಆ ಆ, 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 ಓ ಆ ಓ. ಏಳೇಳು ಜನ್ಮದಲ್ಲೂ ನೀನೆ ನನ್ನ ಶ್ರೀಮತಿ, ನಿನ್ನ ಕನಸಲ್ಲೂ ಮನಸಲ್ಲೂ ನಾನೇ ನಿನ್ನ ಶ್ರೀಪತಿ. ಏಳೇಳು ಜನ್ಮದಲ್ಲೂ ನೀನೆ ನನ್ನ ಶ್ರೀಮತಿ, ನಿನ್ನ ಕನಸಲ್ಲೂ ಮನಸಲ್ಲೂ ನಾನೇ ನಿನ್ನ ಶ್ರೀಪತಿ. ಜಿಟಿ ಜಿಟಿ ಮಳೆಯಲ್ಲಿ ಕೊರೆಯುವ ಚಳಿಯಲ್ಲಿ ಏಕಾಂತಕ್ಕೆ ಜಾರುವ, ಸುಖದಲ್ಲೇ ತೇಲಾಡುವ, ಹೋ, ಸುಖದಲ್ಲೇ ತೇಲಾಡುವ. ಬಾರೆ ನನ್ನ ಅರ್ಧಾಂಗಿ, ನೀನೆ ನನ್ನ ಚೆಲುವಂಗಿ. ಆ ಆ, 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 ಓ ಆ ಓ.
ಸ್ನೇಹಿತರೆ, ನೋಡಿದ್ರಲ್ಲ ನಮ್ಮ ಓಡ್ರೋ ಓಡ್ರೋ ಖ್ಯಾತಿಯ ಶ್ರೀನಿವಾಸ್ ಅವರ ಮಾತು ಹಾಗೂ ಅವರ ಸಾಹಿತ್ಯ ಹಾಗೂ ಅವರ ಹಾಡುಗಾರಿಕೆ, ಅವರ ಟ್ಯಾಲೆಂಟು ಏನು ಅಂತ ಎಲ್ಲ ನೋಡಿದ್ರಲ್ಲ. ಹಾಗೆ ಅವ್ರಿಗೆ ಒಳ್ಳೇದಾಗಲಿ ಇವತ್ತು ಅಂತ ಹೇಳ್ತಾ ಹಾರೈಸ್ತಾ ನಮ್ಮ ಸ್ಟುಡಿಯೋಗೆ ಬಂದು ಅವರಿಗೆ ಒಂದು ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸೋಣ.
Thank you sir. Thank you, thank you. ಒಳ್ಳೇದಾಗಲಿ ಸರ್, ನಿಮಗೂ ಒಳ್ಳೇದಾಗಲಿ, ನಮ್ಮೆಲ್ರಿಗೂ ಒಳ್ಳೇದಾಗಲಿ, ಇಡೀ ನಾಡಿನ ಜನತೆಗೆ ಒಳ್ಳೇದಾಗಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹಾರೈಸ್ತೀನಿ. ಒಳ್ಳೇದಾಗಲಿ ಎಲ್ರಿಗೂ.
Thank you. ಹಾಗೆ ಇಂಥ ಬಡ ಕಲಾವಿದರನ್ನ ಅವಕಾಶ ಕೊಟ್ಟು ಬೆಳೆಸಿ ಅಂತ ಕೂಡ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
Okay, thank you sir, thank you.